Nanjangud ನಗರದಲ್ಲಿ KRS ಪಕ್ಷದ ವತಿಯಿಂದ ಎದ್ದೇಳು ಕನ್ನಡಿಗ KRS ಪಕ್ಷ ಸೇರು ಬಾ ಎಂದು ಅಭಿಯಾನ ನಡೆಸಿದರು. ನಗರದ ಶ್ರೀಕಂಠೇಶ್ವರ ದೇವಸ್ಥಾನದಿಂದ ಹೊರಟ ಅಭಿಯಾನ ಜಾಥಾ ಪ್ರಮುಖ ರಸ್ತೆಗಳಲ್ಲಿ ಸಂಚರಿಸಿತು. ಈ ವೇಳೆ ಅಂಗಡಿ ವರ್ತಕರು, ಪ್ರಜ್ಞಾವಂತ ನಾಗರಿಕರಿಂದ ದೇಣಿಗೆ ಸಂಗ್ರಹವೂ ಜರುಗಿತು. ಅಭಿಯಾನದಲ್ಲಿ KRS ಪಕ್ಷದ ನೂರಾರು ಕಾರ್ಯಕರ್ತರು ಭಾಗವಹಿಸಿದ್ರು.
ನಮ್ಮ ಈ ಭಾಗದಲ್ಲೇ ಮಾಡ್ತಿದ್ದೀರಾ ಅಥವಾ karnataka ದಾದ್ಯಂತ ಎಲ್ಲ ಜಿಲ್ಲೆಯಲ್ಲೂ ಮಾಡ್ತಿದ್ದೀರಾ ಅಥವಾ ಹಾಗೂ ತಾಲೂಕಲ್ಲೂ ಮಾಡ್ತಿದ್ದೀರಾ?
ಇಲ್ಲ ಸರ್, ನಾವು ನಮ್ಮ ರಾಜ್ಯ ಸಮಿತಿಯವರು ಇಡೀ ರಾಜ್ಯಾದ್ಯಂತ karnataka ರಾಜ್ಯ ಸಮಿತಿ ಪಕ್ಷ ಎದ್ದೇಳು ಕನ್ನಡಿಗ KRS ಪಕ್ಷ ಸೇರುವ ಎಂಬ ಅಭಿಯಾನವನ್ನ ಮತ್ತು ಸದಸ್ಯತ್ವ ಅಭಿಯಾನ ಮತ್ತು ದೇಣಿಗೆ ಕಾರ್ಯಕ್ರಮವನ್ನ ನಿರಂತರವಾಗಿ ನಮ್ಮ ರಾಜ್ಯಾದ್ಯಂತ ಇಟ್ಕೊಂಡಿದೆ ಸರ್. ಹಾಗೂ ಕೂಡ ಮೈಸೂರು ಜಿಲ್ಲೆಯಾದ್ಯಂತ ಎಲ್ಲ ಜಿಲ್ಲೆ, ಮೈಸೂರು ಜಿಲ್ಲೆಯಲ್ಲಿ ಎಷ್ಟು 9 ತಾಲೂಕುಗಳಿದೆ, 9 ತಾಲೂಕುಗಳಿಂದ ನಾವು ನಿರಂತರವಾಗಿ ಈ ಎದ್ದೇಳು ಕನ್ನಡಿಗ KRS ಪಕ್ಷ ಸೇರುವ ಎಂಬ ಅಭಿಯಾನವನ್ನ ಇಟ್ಟಿದ್ದೀವಿ ಸರ್. ಹಾಗೂ ಕೂಡ ನಂಜನಗೂಡು ತಾಲೂಕಲ್ಲಿ ಇವತ್ತು ನಂಜನಗೂಡಿನ ಏನು ಶ್ರೀಕಂಠೇಶ್ವರ ದೇವಸ್ಥಾನದಲ್ಲಿ ಇಲ್ಲೂ ಕೂಡ ನಾವು ಈ ಅಭಿಯಾನವನ್ನ ಇಟ್ಟಿದ್ದೇವೆ.
ಸರ್, ಈ ತಾಲೂಕಲ್ಲಿ ನಂಜನಗೂಡಿಂದಲೇ ಫಸ್ಟ್ ಪ್ರಾರಂಭ ಮಾಡಿದ್ದೀರಾ?
ಇಲ್ಲ ಇಲ್ಲ, ಇದು ನಾವು ಇವಾಗ ಹುಣಸೂರು, ಇದು ಪಿರಿಯಾಪಟ್ಟಣ, ಸಾಲಿಗ್ರಾಮ, HD ಕೋಟೆ, ಸರಗೂರು, ಹುಣಸೂರು, ಟಿ ನರಸೀಪುರ ಈ ಎಲ್ಲ ಗ್ರಾಮಗಳಲ್ಲೂ ಕೂಡ ನಾವು ಎಲ್ಲ ತಾಲೂಕಲ್ಲೂ ಕೂಡ ನಾವು ಸದಸ್ಯತ್ವ ಅಭಿಯಾನ ಕಾರ್ಯಕ್ರಮವನ್ನ ಮಾಡ್ತಾ ಬಂದಿದ್ದೀವಿ ಸರ್.
ಸರ್, ಈ ಪಕ್ಷದ ಉದ್ದೇಶ ಏನು ಮತ್ತು ಸಿದ್ಧಾಂತಗಳೇನು?
ಈ ಪಕ್ಷದ ಉದ್ದೇಶ ಏನಂದ್ರೆ, ರಾಜ್ಯದಲ್ಲಿ ಭ್ರಷ್ಟ ರಾಜಕಾರಣಿಗಳೇನಿದ್ದಾರೆ, ಭ್ರಷ್ಟ ಅಧಿಕಾರಿಗಳೇನಿದ್ದಾರೆ, ಇವರ ವಿರುದ್ಧವಾಗಿ ನಾವು ನಿರಂತರವಾಗಿ ಹೋರಾಟವನ್ನು ಮಾಡ್ತಾ ಇದ್ದೇವೆ. ಯಾಕೆಂದ್ರೆ ಈ ರಾಜ್ಯದ ಜನರಿಗೆ ಈ ರಾಜಕಾರಣಿಗಳಾಗಿರ್ಬೋದು, ಭ್ರಷ್ಟ ಅಧಿಕಾರಿಗಳಾಗಿರ್ಬೋದು, ನಿರಂತರವಾಗಿ ಮೋಸದ ಮೇಲೆ ಮೋಸವನ್ನ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅದಕ್ಕಾಗಿ karnataka ದಲ್ಲಿ ಪ್ರಾಮಾಣಿಕವಾಗಿ ಪ್ರಾದೇಶಿಕ ಪಕ್ಷ ಏನಾದರೂ ಇದೆ ಅಂದ್ರೆ ಅದು karnataka ರಾಜ್ಯ ಸಮಿತಿ ಪಕ್ಷ ಮಾತ್ರ.